ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ನನ್ನ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಈ ದಿನ ನಾವು ಒಂದಷ್ಟು ಇನ್ನು ಮುಂದಿನ ಹಂತದ ಪ್ರಾಣಾಯಾಮಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಯಾಕೆ ಈ ಪ್ರಾಣಾಯಾಮವನ್ನ ಇನ್ನಷ್ಟು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂದ್ರೆ, ನಾವು ಎಷ್ಟು ರೇಷಿಯೋ ಜಾಸ್ತಿ ಮಾಡ್ಕೊಳ್ತೀವೋ, ಅಂದ್ರೆ ನಾವು ಉಸಿರು ತಗೊಳ್ಳೋಂಥ ಸಮಯ ಜಾಸ್ತಿ ಮಾಡ್ಕೊಳ್ತೀವೋ, ಆಗ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆ ಅದು ಆಕ್ಚುಲಿ ಹೆಂಗಂದ್ರೆ, ಈಗ ನಾವು ಗಾಳಿಯನ್ನು ಹೆಚ್ಚು ತಗೊಂಡಷ್ಟು ಆಕ್ಸಿಜನ್ ನಮ್ಮಲ್ಲಿ ಜಾಸ್ತಿ ಒಳಗಡೆ ಸೇರ್ತಾ ಇರುತ್ತೆ ಅಂತ. ಆ ಅದನ್ನ ನಾವು ಈಗ ಕೆಲವೊಂದು ರೇಷಿಯೋನ ಜಾಸ್ತಿ ಮಾಡ್ಕೊಳ್ತಾ ಪ್ರಾಣಾಯಾಮನ ಮಾಡಿದ್ರೆ ಆಟೋಮೆಟಿಕ್ಲಿ ಆ ಒಂದು ಪ್ರಾಣಶಕ್ತಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದೇಗೆ ಅಂತ ನೋಡೋಣ. ಇದಕ್ಕೆ ನಾವು ಪಂಚ ಸಹಿತ ಪ್ರಾಣಾಯಾಮ ಅನ್ನೋ ಒಂದು ಪ್ರಾಣಾಯಾಮದ ಮೂಲಕ ಈ ಪ್ರಾಣಾಯಾಮವನ್ನ ಹೆಚ್ಚು ರೇಷಿಯೋಗಳನ್ನ ಅಳವಡಿಸ್ಕೊಂಡು ನಾವು ಮಾಡೋದನ್ನ ಅಭ್ಯಾಸ ಮಾಡ್ತೀವಿ. ಪಂಚ ಸಹಿತ ಅಂದ್ರೆ ಐದು. ಈ ಐದು ಪ್ರಾಣಾಯಾಮವನ್ನ ಐದು ರೀತಿಯಲ್ಲಿ ನಾವು ಮಾಡ್ತೀವಿ. ಮೊದಲನೆಯದು, ಇದಕ್ಕೆ ರೇಷಿಯೋ ನೋಡಿ, ನಾಲ್ಕು ಹದಿನಾರು ಎಂಟು ನಾಲ್ಕು. ಈಗ ನಾವು ಮೊದಲು ಪ್ರಾಣಾಯಾಮಕ್ಕೆ ರೇಷಿಯೋ ಯಾವ ರೀತಿ ಅಳವಡಿಸ್ಕೊಳ್ತಾ ಇದ್ವಿ ಅಂದ್ರೆ ನಾಲ್ಕು ಎರಡು ನಾಲ್ಕು ಎರಡು ರೀತಿಯಲ್ಲಿ ಅನ್ ಅನುಸರಣೆ ಮಾಡ್ತಾ ಇದ್ವಿ. ಈಗ ಅದನ್ನೇ ನಾಲ್ಕು ಹದಿನಾರು ಎಂಟು ನಾಲ್ಕು, ಆ ನಾಲ್ಕು ಸೆಕೆಂಡ್ ಸಮಯ ಅಂದ್ರೆ ಸೆಕೆಂಡ್ಸ್ ಆದ್ರೂ ಅನ್ಕೊಳ್ಳಿ, ಒಂದ್ ಸ್ವಲ್ಪ ಕೌಂಟ್ ಆದ್ರೂ ಅನ್ಕೊಳ್ಳಿ, ಆ ಅಷ್ಟು ಸಮಯ ನಾವು ಉಸಿರನ್ನ ತಗೊಳ್ಳೋದು, ಹದಿನಾರು ಕೌಂಟು ಕುಂಭಕ ಮಾಡೋದು, ಮತ್ತೆ ಎಂಟು ಕೌಂಟು ರೇಚಕ ಮಾಡೋದು, ಮತ್ತೆ ನಾಲ್ಕು ಕೌಂಟು ಶೂನ್ಯಕ. ಈ ರೀತಿಯಾಗಿ ನಾವು ಪ್ರಾಣಾಯಾಮವನ್ನ ಶುರು ಮಾಡ್ತೀವಿ. ಈಗ ಮೊದಲನೇ ನಾನು ಒಂದು ಮಾಡಿ ತೋರಿಸ್ತೀನಿ ನೋಡಿ. ನಾಲ್ಕು ಸೆಕೆಂಡ್ ಉಸಿರನ್ನ ತಗೊಳ್ತೀನಿ, ಕುಂಭಕ, ರೇಚಕ, ಶೂನ್ಯಕ. ಈಗ ನಾನು ಒಂದು ಸೈಕಲ್ ಮಾಡಿದೆ. ಇದನ್ನ ನೀವು ಐದು ಸಾರಿ ಮಾಡ್ಬೇಕು. ಇದು ಒಂದನ್ನೇ ಐದು ಸಾರಿ ಮಾಡ್ತೀವಿ ನಾವು ಈ ರೇಷಿಯೋನಲ್ಲಿ. ಎರಡನೇದು ಅಷ್ಟೇ, ನಾಲ್ಕು ಸೆಕೆಂಡು ಉಸಿರನ್ನ ತಗೊಳ್ತೀವಿ, ಮತ್ತೆ ನಾವು ಒಂದ್ ಸಾರಿ ಮಾಡ್ತೀವಿ ನೋಡಿ, ನಾಲ್ಕು ಸೆಕೆಂಡು ಕುಂಭಕ, ಮತ್ತೆ ರೇಚಕ ಜಾಸ್ತಿ ಮಾಡ್ತೀವಿ ಇಲ್ಲಿ, ಶೂನ್ಯಕ. ಇದಾದ್ಮೇಲೆ ಮೂರನೇದು, ಇದನ್ನ ಐದು ಸಾರಿ ಮಾಡ್ತೀವಿ. ಮೂರನೇದು ಎಂಟು ಸೆಕೆಂಡ್ ಉಸಿರನ್ನ ತಗೊಳ್ಳೋದು, ನಾಲ್ಕು ಸೆಕೆಂಡು ಕುಂಭಕ, ಮತ್ತೆ ಇಲ್ಲಿ ಬೇಗ ರೇಚಕ ಮಾಡ್ಬಿಡ್ತೀವಿ ನಾಲ್ಕು ಸೆಕೆಂಡಲ್ಲಿ, ಶೂನ್ಯಕ. ಈ ರೀತಿ ಇದನ್ನ ಐದು ಐದು ಸಾರಿ ಮಾಡ್ತೀವಿ. ನೆಕ್ಸ್ಟ್ ನಾಲ್ಕನೇದು ಇಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ. ಆ ಇದು ಹದಿನಾರು ಸೆಕೆಂಡ್ ಉಸಿರನ್ನ ತಗೊಳ್ಳೋದು. ಮತ್ತೆ ಶೂನ್ಯಕ. ಇಷ್ಟು ಮಾಡಿದಾದ್ಮೇಲೆ ಐದನೇದು, ಇದನ್ನ ಐದು ಮಾಡೋದು. ಆಮೇಲೆ ಐದನೇದು ನಾಲ್ಕು ಹದಿನಾರು ಎಂಟು. ಇಲ್ಲಿ ಶೂನ್ಯಕ ಇರೋದಿಲ್ಲ, ಬರೀ ಪೂರಕ, ಕುಂಭಕ, ರೇಚಕ. ಮತ್ತೆ ಈ ರೇಚಕ ಆದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ತಕ್ಷಣ ಹಂಗೆ ಉಸಿರನ್ನ ತಗೊಳ್ತಾ ಇರ್ತೀವಿ. ಯಾಕೆ ಅಂದ್ರೆ ಅದಷ್ಟೇ, ಅದು ಅಭ್ಯಾಸ ಮಾಡ್ಬೇಕಷ್ಟೇ. ಆ ಇದು ಇದನ್ನ ಒಂದ್ಸಾರಿ ಮಾಡ್ತೀವಿ. ಮತ್ತೆ ಹಂಗೆ ಉಸಿರನ್ನ ತಗೊಂಡು ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಐದು ಸಾರಿ ಮಾಡ್ತೀವಿ ನೋಡಿ. ಇದು ಐದು, ಇದೈದು, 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 ಇದು ಐದು ಆದ್ಮೇಲೆ ಇದು ಐದು, ಒಂದೊಂದು ಐದು ರೇಷಿಯೋ ಪ್ರಾಣಾಯಾಮಗಳನ್ನ ಐದೈದು ಬಾರಿ ಮಾಡ್ತೀವಿ. ಇದಕ್ಕೆ ನಾವು ಪಂಚ ಸಹಿತ ಅಂತ ಹೇಳ್ತೀವಿ. ಇಷ್ಟೆಲ್ಲ ನಾವು ಮಾಡ್ತೀವಿ ನಾವು. ಅದು ಆಗ ನಮ್ಗೆ ಗೊತ್ತಾಗುತ್ತೆ, ಏನೋ ಒಂದು ಅನುಭವ ಆಗ್ತಾ ಇರುತ್ತೆ. ನಮ್ಮ ಅಲ್ಲಿನೇ ಯಾವ್ದ್ಯಾವ್ದ್ರಲ್ಲಿ ಸಾಮರ್ಥ್ಯ ಇದೆ, ರೇಚಕದಲ್ಲಿ ಇದೆಯೋ, ಶುಂಭ ಶೂನ್ಯಕದಲ್ಲಿ ಇದೆಯೋ, ಕುಂಭಕದಲ್ಲಿ ಇದೆಯೋ, ಈ ತರ ಪೂರಕದಲ್ಲಿ ಇದೆಯೋ, ಯಾವ್ದು ನಮ್ಗೂ ಗೊತ್ತಾಗುತ್ತೆ. ಯಾವ್ಯಾವ್ದನ್ನ ನಾವು ಎಷ್ಟು ಒತ್ತು ಕೊಟ್ಟು ಮಾಡಕ್ ಸಾಧ್ಯ ಆಗುತ್ತೆ. ನಮ್ಮ ನಾವು ಇದು ಮಾಡುವಾಗೆಲ್ಲ ನಮ್ಗೆ ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ. ನಮ್ಗೆ ಇದು ಕೌಂಟ್ ಬಿಟ್ಟು ಬೇರೆ ಎಲ್ಲೂ ಮೈಂಡ್ ಡೈವರ್ಟ್ ಆಗೋದಕ್ಕೆ ಚಾನ್ಸ್ ಇರೋದಿಲ್ಲ. ಅದಕ್ಕೆ ನಾವು ಇದು ಬಹಳ ಪವರ್ಫುಲ್ ಪ್ರಾಣಾಯಾಮ, ಇದನ್ನು ನಾವು ಅಭ್ಯಾಸ ಮಾಡ್ತೀವಿ. ಆ ಇದೆಲ್ಲ ಅಭ್ಯಾಸ ಮಾಡಿದ್ಮೇಲೆ ಮುಂದಿನ ಪ್ರಾಣಾಯಾಮಗಳು ಇನ್ನೂ ಮುಂದೆ ತಗೊಂಡು ಹೋಗೋಣ. ಆ ಅದನ್ನು ಹಂತ ಹಂತವಾಗಿ ಮುಂದೆ ಹೋಗೋಣ. ಇದು ಕೂತ್ಕೊಳ್ಳೋದು ಅಷ್ಟೇ, ನಮ್ಗೆ ವಜ್ರಾಸನದಲ್ಲೇ ಕಂಪಲ್ಸರಿ ಏನೂ ಇಲ್ಲ. ಸಿದ್ಧಾಸನ ಅಥವಾ ಸುಖಾಸನ ಯಾವ ತರ ಬೇಕಾದ್ರೂ ಕೂತ್ಕೊಬೋದು. ನಾವು ನಾನ್ ಕೂತಿರೋ ಈ ರೀತಿಗೆ ಸಿದ್ಧಾಸನ ಅಂತ. ಇದು ಹೇಗೆ ಮಾಡೋದಂದ್ರೆ ಸುಮ್ಮನೆ ಪಾದವನ್ನ ಇನ್ನೊಂದು ಪಾದದ ಪಕ್ಕದಲ್ಲಿ ಇಟ್ಕೊಳ್ಳೋದು, ದೇಹವನ್ನ ಸ್ವಲ್ಪ ಮುಂದೆ ಬಗ್ಗಿಸಿದ್ರೆ ಇದು ಮಂಡಿಗಳೆಲ್ಲ ನೆಲದ ಮೇಲೆ ಕೂತಿರುತ್ತೆ, ಬೆನ್ನು ನೇರವಾಗಿ ಇಟ್ಕೊಳ್ಳೋದು. ಈಗ ಮಂಡಿಯಿಂದ ಫುಲ್ಲು ಕೆಳಗಡೆ ಸೀಟ್ ಎಲ್ಲ ನಾನು ನೆಲದ ಮೇಲೇನೆ ಕೂತ್ಕೊಳ್ಳೋ ತರ ನೋಡ್ಕೊಳ್ಳೋದು. ಇದು ಅಭ್ಯಾಸ ಮಾಡ್ತಾ ಮಾಡ್ತಾ ಆಗುತ್ತೆ. ಇದಕ್ಕೆ ನಾವು ಸಿದ್ಧಾಸನ ಅಂತ ಹೇಳ್ತೀವಿ. ಇಷ್ಟೆಲ್ಲ ಮಾಡೋಣ. ಮಾಡಿದಾದ್ಮೇಲೆ ನಾವು ಅದರ ಅನುಭವನ ನಾವು ತಿಳ್ಕೊಂತಾರೋಣ. ಗಮನವೆಲ್ಲ ಉಸಿರಾಟದ ಕಡೆ ಇಟ್ಕೊಬೇಕು, ಏನಾಗ್ತಾ ಇದೆ ಅಂತನೂ ಒಂದಷ್ಟು ಗಮನಿಸ್ತಾ ಇದ್ರೆ ನಮ್ಮ ದೇಹದಲ್ಲಿ ಆ ನಾವೇ ಗಮನಿಸ್ತಾ ಇರ್ತೀವಿ, ಏನಾಗ್ತಾ ಇದೆ, ಯಾವ್ಯಾವ ಭಾಗ ಎಲ್ಲಾನು ಎಷ್ಟು ಕೆಲಸ ಮಾಡ್ತಾ ಇದೆ, ಎಷ್ಟು ಅವು ಕೆಲಸ ಮಾಡುತ್ತೆ, ಸುಮ್ಮನಾಗ್ತಾ ಇದಾವೆ ಅಂತೆಲ್ಲ ನಮ್ಗೆ ಗಮನಿಸೋದಕ್ಕೆ ಅವಕಾಶ ಇರುತ್ತೆ. ಆ ಇವೆಲ್ಲನೂ ಮಾಡ್ಕೊಂಡು ಮುಂದೆ ಪ್ರಾಣಾಯಾಮಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ಧನ್ಯವಾದ.